Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡ್ತಾ ಹೋಗೋಣ. ಮಂತ್ರಕ್ಕೆ ಮಾವಿನಕಾಯಿ ಉದುರೀತೆ. ಈ ಗಾದೆ ಮಾತನ್ನ ಈ ದಿನ ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಲೈಕ್ ಮುಂದಿನ ವಿಡಿಯೋಗಳನ್ನು ನಾವು ಮಾಡೋದಕ್ಕೆ ಹುಮ್ಮಸ್ಸನ್ನು ನೀಡುತ್ತೆ ಅಂತ ತಿಳಿಸ್ತಾ ಗಾದೆ ಮಾತನ್ನ ನೋಡ್ತಾ ಹೋಗೋಣ. ಗಾದೆಗಳು ಜನಪದ ಸಾಹಿತ್ಯದ ಮಹತ್ವಪೂರ್ಣ ಕಾಣಿಕೆಯಾಗಿದೆ. ವೇದ ಸುಳ್ಳಾಗಬಹುದು, ಆದರೆ ಗಾದೆಗಳು ಸುಳ್ಳಾಗದು ಮತ್ತು ಇವು ಎಂದೆಂದಿಗೂ ಜೀವಂತ. ಮಾವಿನಕಾಯಿ ತಿನ್ನುವ ಆಸೆಯಿಂದ ಮಾವಿನ ಮರದ ಬುಡದಲ್ಲಿ ನಿಂತು ಮರವೇ ಹಣ್ಣನ್ನು ಉದುರಿಸು ಎಂದು ಮಂತ್ರ ಹೇಳುತ್ತಾ ನಿಂತರೆ ಹಣ್ಣು ಕೆಳಗೆ ಬೀಳುವುದಿಲ್ಲ, ಬೀಳಲೂ ಸಾಧ್ಯವಿಲ್ಲ. ಏಕೆಂದರೆ ಮಾವಿನ ಮರ ಮಂತ್ರವನ್ನು ಕೇಳಿಸಿಕೊಳ್ಳುವುದಿಲ್ಲ. ಹಣ್ಣು ಬೇಕೆಂದರೆ ಒಂದು ಮರ ಹತ್ತಿ ಹಣ್ಣು ಕೀಳಬೇಕು, ಇಲ್ಲವೇ ಕೋಲಿನಿಂದ ಒಡೆದು ಉರುಳಿಸಬೇಕು, ಇಲ್ಲ ಕಲ್ಲಿನಿಂದ ಒಡೆದು ಬೀಳಿಸಬೇಕು. ಇದಾವುದನ್ನು ಮಾಡದೆ ಬರೀ ಮಾತಿನಿಂದ ಬೀಳಲಿ ಎಂದು ಕೊಂಡರೆ ಅದು ನಮ್ಮ ಮೂರ್ಖತನದ ಪರಮಾವಧಿಯಾಗುತ್ತದೆ. ಹಾಗೆಯೇ ಯಾವುದೇ ಕೆಲಸ ಮಾಡಲು ಪ್ರಯತ್ನ ಪಡದೆ ತನ್ನಿಂದ ತಾನೇ ಆಗಲಿ ಎಂದು ಕಾಯುತ್ತಾ ಕೂತರೆ ಯಾವ ಕೆಲಸವೂ ಆಗುವುದಿಲ್ಲ. ರೈತ ಹೊಲದಲ್ಲಿ ಶ್ರಮಪಡದೆ ಬೀಜ ಬಿತ್ತದೆ ಬೆಳೆಯನ್ನು ನಿರೀಕ್ಷಿಸಲು ಸಾಧ್ಯವೇ? ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದದೆ ಪರೀಕ್ಷೆಯಲ್ಲಿ ಪಾಸಾಗಬೇಕು ಎಂದುಕೊಂಡರೆ ಅದು ಸಾಧ್ಯವೇ? ಒಂದು ಸರಳವಾದ ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ತಂದೆ ಕೆಲಸಕ್ಕೆ ಹೋಗಿ ದುಡಿಯದೆ ಜೋಬಿಗೆ ಹಣ ಬಂದು ಸೇರಲಿ ಎಂದರೆ ಸೇರುತ್ತದೆಯೇ? ಇಲ್ಲ. ಅಮ್ಮ ಸಮಯ ಸರಿಯಾಗಿ ಅಡುಗೆ ಮಾಡದೆ ತಟ್ಟೆಯಲ್ಲಿ ಊಟ ತಾನಾಗಿಯೇ ಬಂದು ಬಿಡಲಿ ಎಂದರೆ ಬರಲು ಸಾಧ್ಯವೇ? ಇಲ್ಲ. ಹೀಗೆ ಯಾವುದೇ ಕಾರ್ಯ ಸಾಧನೆಗೆ ಪರಿಶ್ರಮ ಹಾಕಲೇಬೇಕು, ಪ್ರಯತ್ನ ಪಡಲೇಬೇಕು. ಇಲ್ಲದಿದ್ದಲ್ಲಿ ಯಾವ ಕಾರ್ಯವೂ ಸಾಧನೆಯಾಗುವುದಿಲ್ಲ ಎಂಬುದನ್ನು ಈ ಗಾದೆ ಮಾತು ತಿಳಿಸುತ್ತದೆ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಮಂತ್ರಕ್ಕೆ ಮಾವಿನ ಕಾಯಿ ಉದಿರಿತೇ ಎಂಬ ಗಾದೆ ಮಾತನ್ನ ನೋಡಿದ್ವಿ. ಅಂದರೆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನಾವು ಪ್ರಯತ್ನ ಮಾಡದೇ ಇದ್ದರೆ ಪ್ರತಿಫಲವನ್ನು ನಿರೀಕ್ಷಿಸಬಾರದು ಎಂಬ ಈ ಗಾದೆ ಮಾತಿನ ವಿವರಣೆಯನ್ನು ನೋಡಿದ್ವಿ. ಈ ಗಾದೆ ಮಾತು ನಿಮ್ಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.